ನಾನು Bhalachandra Raghavendra Bakshi, Executive Director, Godavari Bio Refinery Limited, Sameer. ನಾನು ಮುಧೋಳ ರಹಿವಾಸಿ, ನಾನು ಒಬ್ಬ ರೈತ. ಈಗ ಈ ಶುಗರ್ ಫ್ಯಾಕ್ಟ್ರಿ ಬಗ್ಗೆ ಹೇಳಬೇಕಾದ್ರೆ ನಮಗೆ ಎಲ್ಲರಿಗೂ ಗುರ್ತದ, ರೈತ ಬಾಂಧವರಿಗೂ ಗುರ್ತದ. ಹತ್ತೊಂಬತ್ತು ನೂರ ಎಪ್ಪತ್ತು ಒಂದರಿಂದ ಈ ಶುಗರ್ ಫ್ಯಾಕ್ಟ್ರಿ ಈ ಸ್ಥಳ ಒಳಗೆ ಬಂದಿದ್ದದ. ಈ ಶುಗರ್ ಫ್ಯಾಕ್ಟ್ರಿ ಇವತ್ತು ಐವತ್ತೈದು ವರ್ಷದಿಂದ ಎಲ್ಲರೂ ರೈತರದು ಹಂಡ್ರೆಡ್ ಪರ್ಸೆಂಟ್ ಈ ಫ್ಯಾಕ್ಟ್ರಿ ಒಳಗೆ ಪೂರ್ಣ ವಿಶ್ವಾಸ ಅದ, ಪೂರ್ಣ ಟ್ರಾನ್ಸ್ಪರೆನ್ಸಿ ಅದ ಮತ್ತು ಫುಲ್ಲು ಆನೆಸ್ಟಿದಿಂದ ನಾವು ಇವತ್ತು ಈ ಶುಗರ್ ಫ್ಯಾಕ್ಟ್ರಿ ಇವತ್ತಿನ ತನಕ ನಡೆಸ್ಕೊತ ಬಂದಿದ್ದೇವೆ. ಆಮೇಲೆ ಈ ಶುಗರ್ ಫ್ಯಾಕ್ಟ್ರಿಯಿಂದ ನಾವು ಬರೇ ಕಬ್ಬು ತಗೊಳ್ಳೋದು, ಕ್ರಷಿಂಗ್ ಮಾಡೋದು ಅಷ್ಟೇ ಅಲ್ಲ, ಸಾಕಷ್ಟು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಕೂಡ ನಾವು ಮಾಡ್ತೀವಿ. ನಮ್ಮದು K J Somaiya Applied Agriculture Research Station ಅದ. ಅಲ್ಲಿ ರೈತರದು ಸಾಯಿಲ್ ಟೆಸ್ಟಿಂಗ್ ಮಾಡ್ತೀವಿ, ವಾಟರ್ ಟೆಸ್ಟಿಂಗ್ ಮಾಡ್ತೀವಿ. ಆಮೇಲೆ ಎಷ್ಟು ಇನ್ಪುಟ್ಸ್ ಅಂದ್ರೆ ಫರ್ಟಿಲೈಸರ್ ಎಷ್ಟು ಹಾಕಬೇಕು, ಪೆಸ್ಟಿಸೈಡ್ಸ್ ಎಷ್ಟು ಮಾಡಬೇಕು, ಕಡಿಮೆ ಖರ್ಚಿನಲ್ಲಿ ಎಷ್ಟು ಇಳುವರಿ ತೆಗಿಬೇಕು, ಟಾರ್ಗೆಟ್ ಬೇಸ್ಡ್ ನಾವು ಇನ್ಪುಟ್ಸ್ ಕೊಟ್ಟು ಕಬ್ಬು ಬೆಳೆಸ್ತೀವಿ. ಸೊ ಕಬ್ಬು ಪ್ರೊಕ್ಯೂರ್ಮೆಂಟ್ ಮಾಡಲಿಕ್ಕೆ ಸಾಕಷ್ಟು ಕಬ್ಬು ಬೆಳೆಸಿ ನಾವು ಪ್ರೊಕ್ಯೂರ್ಮೆಂಟ್ ಮಾಡ್ತೀವಿ. ಇದು ರೈತರಿಗೆ ಗುರ್ತದ. ಅದರ ಸಲುವಾಗಿ ರೈತರದು ನಮ್ಮ ಮೇಲೆ ಪೂರ್ಣ ವಿಶ್ವಾಸ ಅದ. ಆಮೇಲೆ ಪ್ರತಿ ಸೀಸನ್ ಚಾಲೂ ಆಗುವ ಮುಂದೆ ನಾವು ನಮ್ಮ ರೈತ ಬಾಂಧವರ ಜೊತೆ ಮಾತಾಡ್ಸ್ಕೊಂಡು ನಮಗೆ ಏನು ಕಬ್ಬಿನ ದರ ಕೊಡ್ಲಿಕ್ಕೆ ಆಗ್ತದೆ ಅದು ಅವ್ರ ಜೊತೆಲಿ ಮಾತಾಡ್ಸ್ಕೊಂಡು ಅವ್ರ ಒಪ್ಪಿಗೆ ತಗೊಂಡು ನಮ್ಮದು ಕಾರ್ಖಾನೆ ಚಾಲೂ ಮಾಡ್ತೀವಿ. ಅದೇ ಪ್ರಕಾರ ಈ ವರ್ಷ ನಿನ್ನಿಲ್ಲ ಮೊನ್ನೆ ಮಂಗಳವಾರ ದಿನ, ಬುಧವಾರ ದಿನ ಸಾಯಂಕಾಲ ಆರು ಗಂಟೆಗೆ ಎಲ್ಲ ರೈತರ ಜೊತೆ ಮಾತಾಡ್ಸ್ಕೊಂಡು ಮಾನ್ಯ ಮುಖ್ಯಮಂತ್ರಿ ಏನು ಎಲ್ಲ ಶುಗರ್ ಫ್ಯಾಕ್ಟ್ರಿದವ್ರಿಗೆ ಹೇಳಿದ್ರು, ಇಂತಿಷ್ಟು ರೇಟ್ ಕೊಟ್ಟು ನೀವು ಕಾರ್ಖಾನೆ ಪ್ರಾರಂಭ ಮಾಡಿರಿ ಅಂತಂದಿದ್ರು. ಅವ್ರಿಗೆ ಗೌರವ ಕೊಟ್ಟು ನಾವು ನಮ್ಮದು ಕಬ್ಬಿನ ದರ ಈ ವರ್ಷ ನಮ್ಮ ರಿಕವರಿ ಮೇಲೆ ಮೂರು ಸಾವಿರ ಎರಡು ನೂರ ಅರವತ್ತಾರು ರೂಪಾಯಿ. ರೈತರು ಎಲ್ಲರೂ ಕೇಳ್ತಿದ್ರು, ಇಲ್ಲ ಸರ್ ಮೂರು ಸಾವಿರ ಮುನ್ನೂರು ಮಾಡಿರಿ ಅಂತಂದ್ರು. ಮತ್ತು ಮಾಲಕರ ಜೊತೆಯಲ್ಲಿ ಆದಷ್ಟು ಅವ್ರಿಗೆ ಕನ್ವಿನ್ಸ್ ಮಾಡಿಕೊಂಡು ಸ ಮಾಲಕರಿಗೆ ಹೇಳ್ಕೊಂಡು ಮತ್ತು ಮೂವತ್ತ್ನಾಲ್ಕು ರೂಪಾಯಿ ಅಡಿಷ್ನಲ್ ಕೇನ್ ಕೊಡಿ. ಇದೇ ಭಾರ ಸಾಕಷ್ಟಾಗಿತ್ತು. ಅಂದರೂ ಮಾಲಕರ ಜೊತೆಯಲ್ಲಿ ಹೇಳ್ಕೊಂಡು ಮತ್ತು ರೈತರಿಗೆ ಒಪ್ಪಿಗೆ ಅದ ಸರ್. ಯಾಕಂದ್ರೆ ಇದು ಪ್ರತಿಯೊಬ್ಬರಿಗೆ ಕಾಣಿಸ್ತದೆ ಬರೀ ಮೂವತ್ತ್ನಾಲ್ಕು ರೂಪಾಯಿ ಅದಂತೆ. ಬಟ್ ಮೂವತ್ತ್ನಾಲ್ಕು ರೂಪಾಯಿ into twenty seven lakh tons ನಮ್ದು ಏನು ಉದ್ದೇಶ ಅದ ಅದು ನೀವು ನೋಡ್ರಿ. It works out to be somewhere around seventy ಫೈವ್ ಕ್ರೋರ್ಸ್ ಪ್ಲಸ್ ಆಗ್ತದೆ. ಸೊ ಇದು ನಾವು ತಿಳ್ಕೊಬೇಕಾಗ್ತದೆ. ಎಲ್ಲರೂ ಏನ್ ತಿಳ್ಕೊತಾರೆ, ಮೂವತ್ತ್ ನಾಲ್ಕು ರೂಪಾಯಿ ಕೊಟ್ರೆ ಏನಾಗ್ತದೆ, ಮೂವತ್ನಾಲ್ಕು ಇಂಟು ಏನು ಕ್ರಷಿಂಗ್ ಮಾಡ್ತೀವಿ ಅದು ತಾವು ನೋಡ್ಬೇಕಾಗ್ತದೆ. ಆದ್ರೂ ಮಾಲಕರು ಏನಂದ್ರು, ಆಯ್ತು ರೈತರು ಇಷ್ಟು ಕೇಳಿಕತ್ತರು, ನೀವು ಮಾಡ್ರಿ, ಆಲ್ರೆಡಿ ನಮಗೆ ಸಾಕಷ್ಟು ತೊಂದರೆ ಅದ, ಬಟ್ ಆದರೂ ಮಾಡ್ರಿ ಅಂತ ಕೂಡಿಸಿ ಅದು ಮಾಡಿಕೊಂಡು ಎಲ್ಲರೂ ರೈತ ಬಂದವರು ಒಪ್ಪಿಸಿ ನಾವು ಕಾರ್ಖಾನೆ ನಿನ್ನೆ ಹಿಡಿದು ಪ್ರಾರಂಭ ಮಾಡಿದ್ವಿ. ನಿನ್ನೆ ಬೆಳಿಗ್ಗೆ ಸಾಧಾರಣ ನಾಲ್ಕು ಸಾವಿರ ಮಂದಿ ರೈತರ ಸಮ್ಮುಖದಲ್ಲಿ ಗಣಹೋಮ ಕೇನ್ ಕ್ಯಾರಿಯರ್ ಪೂಜೆ ಮಾಡಿದ್ವಿ. ಎಲ್ಲ ರೈತ ಬಂಧುಗಳು ತಾವು ಎಲ್ಲ ನೋಡಿರ್ಬೇಕು, ಸಾಕಷ್ಟು ಪ್ರಮಾಣದಲ್ಲಿ ಕಬ್ಬು ತಗೊಂಡು ಬಂದ್ರ ಪ್ರತಿ ಒಂದೇ ಫಸ್ಟ್ ಡೇ ಕಮ್ಮಿ ಕಮ್ಮಿ ಹತ್ತು ಹಿಡಿದು ಹನ್ನೆರಡು ಸಾವಿರ ಟನ್ ನಮ್ಮ ಕೇನ್ಯಾಡ್ ಒಳಗೆ ಕಬ್ಬು ಬಂದಿತ್ತು. ನಾರ್ಮಲಿ ಸ್ಟಾರ್ಟ್ ಮಾಡಿದ ಕೂಡಲೇ ಎರಡು ಅಥವಾ ಮೂರು ಸಾವಿರ ಟನ್ ಬರ್ತದೆ, ಬಟ್ ನಿನ್ನೆ ಏಕದಮ ಹತ್ತು ಹನ್ನೆರಡು ಸಾವಿರ ಟನ್ ಕಬ್ಬು ಬಂದಿತ್ತು. ನಮ್ಮದು ಪೂಜೆ ಆದ ತಕ್ಷಣ ಸ್ಟಾರ್ಟ್ ಮಾಡಬೇಕಂತ ಮಾಡಿದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಈ ಘಟನೆ ಆಗಿಬಿಡಿದ್ರು. ಯಾಕಾಗಿದೆ ನನಗೆ ಗೊತ್ತಿಲ್ಲ. ಇದು ಒಂದು ಯಾಕಂದ್ರೆ ನೀವು ನೋಡಿದ್ರೆ ಇದು ಸ್ಟೇಟ್ ಲೆವೆಲ್ ಆಯಿತು. ಎಲ್ಲರಿಗೂ ಈ ಫ್ಯಾಕ್ಟ್ರಿ ಹಳಹಳಿ ಭಾಳ ಮಂದಿ ವ್ಯಕ್ತಪಡಿಸಿದ್ರು, ಈ ಫ್ಯಾಕ್ಟ್ರಿ ಯಾಕಾಯ್ತು, ನಿಮ್ದು ಏನೂ ಹಳಿ ಬಾಕಿ ಇಲ್ಲ, ಮತ್ತು ಅವನು ನಮಗೆಲ್ಲ ನಮ್ಮ ಬೇಕಾದ ರೈತರಿಗೆ ಕೇಳ್ಕೊಂಡು ನೋಡ್ರಿ, ಹಳಿ ಬಾಕಿ ಒಂದು ನ್ಯಾಯಪತ್ರ ನಮಗೆ. ಸೊ ಇಂಥ ಚಲೋ ಫ್ಯಾಕ್ಟ್ರಿ ತೂಕದನ್ರಿ ಡಿಜ ಗೌರ್ಮೆಂಟ್ ಮ್ಯಾಂಡೇಟ್ ಮಾಡಿದ್ರು, ಡಿಜಿಟಲ್ ವೇಬ್ರಿಡ್ಜ್ ಮಾಡಿದ್ರೆ ಡಿಜಿಟಲ್ ವೇಬ್ರಿಡ್ಜ್ ಮಾಡಿದ್ವಿ. ಪೂರ್ಣ ಪಾರದರ್ಶೆ ಪಾರದರ್ಶಕತೆ ಮಾಡಿಕೊಂಡು ಹಂಡ್ರೆಡ್ ಪರ್ಸೆಂಟ್ ಹಾನೆಸ್ಟಿ ಒಳಗೆ ನಾವು ಕಾರ್ಖಾನೆ ನಡ್ಸ್ಕೊತ ಬಂದೀವಿ. ಇಲ್ಲಿ ನೀವು ನಮ್ಮ ವರ್ಕರ್ಸ್ ಅದಾವು, ಒಂದು ಶುಗರ್ ವೇಜ್ ಬೋರ್ಡ್ ಅದ, ಆ ಶುಗರ್ ವೇಜ್ ಬೋರ್ಡು ಪಾಲಿಸ್ತೀವಿ. ಮಿನಿಮಮ್ ವೇಜಸ್ ಈ ಕಾರ್ಖಾನೆ ಮೇಲೆ ಯಾಕೆ ಎಲ್ಲರಿಗೂ ಗೌರವ ಅದ ಅಂತಂದ್ರೆ, ಈ ಕಾರ್ಖಾನೆ ನಾವು ಹೇಳಿದಂಗೆ ಎಲ್ಲ ಗೌರ್ಮೆಂಟಲ್ಲಿ ಏನು ಕಾಂಪ್ಲೈನ್ಸ್ ಅದ ಹಂಡ್ರೆಡ್ ಪರ್ಸೆಂಟ್ ಕಾಂಪ್ಲೈನ್ಸ್ ಪ್ರಕಾರ ನಾವು ಇವತ್ತು ಫ್ಯಾಕ್ಟ್ರಿ ನಡೆಸ್ತೀವಿ. ಹಿಂಗಾಗಿ ಈ ಫ್ಯಾಕ್ಟ್ರಿ ಮೇಲೆ ಎಲ್ಲರಿಗೂ ಗೌರವ ಅದ. ಸುಮಾರು ಶುಗರ್ ಫ್ಯಾಕ್ಟ್ರಿ ಒಳಗೆ ಐದುನೂರ ಹಿಡಿದು ಆರುನೂರು ಪರ್ಮನೆಂಟ್ ವರ್ಕರ್ಸ್ ಅದಾವು, ಎಲ್ಲರಿಗೂ ಶುಗರ್ ವೇಜ್ ಬೋರ್ಡ್ ಕೊಡ್ತೀವಿ. ಡಿಸ್ಲರಿ ಇದ್ರಾಗ ಎರಡು ನೂರು ಪ್ಲಸ್ ವರ್ಕರ್ಸ್ ಅದಾವು, ಅಲ್ಲಿ ಒಂದು ಅಸೋಸಿಯೇಷನ್ ಅದ, ಅವ್ರಿಗೂ ನಾವು ಆ ಅಸೋಸಿಯೇಷನ್ಗೆ ಇದು ಮಾಡ್ಕೊಂಡು ಅವ್ರಿಗೂ ನೋಡ್ಕೋತೀವಿ. ಪ್ರತಿಯೊಬ್ಬರು ಡೈಲಿ ವೇಜಸ್ ವರ್ಕರ್ಗೆ ಆದರೂ ಏನು ಕರ್ನಾಟಕ ಮಿನಿಮಮ್ ವೇಜಸ್ ಆ್ಯಕ್ಟ್ ಅದ, ಆ ಪ್ರಕಾರ ಎಲ್ಲರೂ ಇದು ಮಾಡ್ತೀವಿ. ಇದು ಅಲ್ಲದೆ ಸಿ ಎಸ್ ಆರ್ ಆಕ್ಟಿವಿಟಿ, ನಮ್ಮ ಮಾಲಕರು ಪ್ರತಿ ವರ್ಷ ಅತಿ ಬಡವ ರೈತರು ಮಕ್ಕಳೇನಿರ್ತಾರೋ, ಯಾರಿಗೆ ತಂದೆ ತಾಯಿ ಇರುವುದಿಲ್ಲ, ಯಾರಿಗೆ ಶಿಕ್ಷಣ ಒಳಗೆ ರುಚಿ ಅದ, ಯಾರಿಗೆ ಶಿಕ್ಷಣ ಮುಂದೆ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಒಂದನೇಂತ ಹಿಡಿದ್ರೆ ಅವರು ಮೆಡಿಕಲ್ ಮಾಡ್ತಿದ್ರೆ ಮೆಡಿಕಲ್ ತನಕ, ಇಂಜಿನಿಯರಿಂಗ್ ತನಕ ಇದು ಸೌಲಭ್ಯ ಕೊಟ್ಕೊಂಡು ಅವ್ರಿಗೆ ಗ್ರ್ಯಾಜುಯೇಟ್ ಮಾಡ್ಕೊಂಡು ಮಾಡಿಸ್ಕೊಡ್ತಾರೆ. ಕಮ್ಮಿ ಕಮ್ಮಿ ಇವತ್ತು ಹನ್ನೆರಡು ನೂರಕ್ಕಿಂತ ಹೆಚ್ಚು ಮಂದಿಗೆ ಇದರ ಬೆನಿಫಿಟ್ ಸಿಕ್ಕಿದೆ. ಆಮೇಲೆ ಈ ಇದು ಸಿ ಎಸ್ ಆರ್ ಆ್ಯಕ್ಟಿವಿಟಿದು ಮೇಜರ್ ಇವತ್ತು ನಿಮಗೆ ಒಂದು ಹಂಚ್ಕೋಬೇಕಾದ್ರೆ, ಯಾರು ಇವತ್ತು ಗ್ರ್ಯಾಜುಯೇಟ್ ಆಗಿ ಹೋಗ್ಯಾರೋ ಅವರು ಪುನಃ ಈ ಸಂಸ್ಥೆ ಕೂಡ ಇದು ಮಾಡ್ಕೊಂಡು ಅವರು ಬಡ ಇದು ನಮ್ದೇನು ಒಂದು ಸಿ ಎಸ್ ಆರ್ ಆಕ್ಟಿವಿಟಿ ಮಾಡ್ಲಿಕ್ಕೆ ಅದರ ಜೊತೆಲಿ ಅವರು ಕೈ ಕೊಡ್ಕೊಂಡು ಹೆಲ್ಪ್ ಬೈ ಚೈಲ್ಡ್ ಅಂತೀವಿ. ಆ ತಾವು ತಮ್ಮದು ಏನು ಕಾಂಟ್ರಿಬ್ಯೂಷನ್ ಇದೆ, ಕಾಂಟ್ರಿಬ್ಯೂಷನ್ ಕೊಟ್ಟು ಇದು ನಾವು ನಡ್ಸ್ಕೊತ ಬಂದ್ವಿ. ಇಂಥದ್ದು ಒಂದು ಶುಗರ್ ಫ್ಯಾಕ್ಟ್ರಿ ಅದ. ರೈತರದು ಸಾಕಷ್ಟು ನಮ್ಮ ಮೇಲೆ ವಿಶ್ವಾಸ ಅದ. ಆ ವಿಶ್ವಾಸ ಇದು ಮಾಡ್ಕೊಂಡು ಇದು ಮಾಡ ಪುನಃ ಈ ವರ್ಷ ಇಂಥ ಘಟನೆ ಆಗಿಬಾರ್ದು, ಆಗಿದೆ ಅಂದರೂ ಅವರು ನಮ್ಮ ರೈತ ಬಾಂಧವರದವರು ಎಲ್ಲರೂ ಕೂಡಿಸಿ ಪುನಃ ಹೊಸ ಆಶಯದಿಂದ ಶುಗರ್ ಫ್ಯಾಕ್ಟ್ರಿ ಚಾಲೂ ಮಾಡಿಸ್ಕೊಂಡು ತಮ್ಮಲ್ಲಿ ಕೇಳ್ಕೊಂಡು.
ನಿನ್ನೆ ಘಟನೆಯಿಂದ ಎಷ್ಟು ಹಾನಿಯಾಗಿದೆ?
ನೋಡ್ರಿ, ನನ್ನ ನನ್ನಕ್ಕಿಂತ ನನಗಿಂತ ಗೌರ್ಮೆಂಟ್ ಆಫೀಸರ್ಗೆ ಹೆಚ್ಚು ಇದಾಗ್ತದೆ. ತಾವು ಎಲ್ಲರೂ ನೋಡಿರಿ, ಕಮ್ಮಿ ಕಮ್ಮಿ ಐವತ್ತು ಅರವತ್ತು ಎಷ್ಟು ಹಾನಿ ಆಗಿದೆ ಅನ್ನೋಕ್ಕಿಂತ ಇದು ದುರ್ದೈವ ಸಂಗತಿ. ಯಾಕಂದ್ರೆ ಅವರು ಪಾಪ ನಮ್ಮ ರೈತರು, ಯಾರು ಕಬ್ಬು ತೊಗೊಂಡು ಬಂದವರು, ಕಬ್ಬು ನಿಂತಿದ್ದು ಟ್ರ್ಯಾಕ್ಟರ್ ಎಷ್ಟೋ ಮಂದಿ ಇನ್ನು ಪುನಃ ಅದು ಟ್ರ್ಯಾಕ್ಟರ್ ರಿಪೇರಿ ಮಾಡ್ಕೊಂಡ್ರೆ ಪುನಃ ರೋಡ್ ಮೇಲೆ ಬರ್ಲಿಕ್ಕೆ ಕಮ್ಮಿ ಕಮ್ಮಿ ಹದಿನೈದು ದಿನ ಇಪ್ಪತ್ತು ದಿನ ಆಗಿರ್ತದೆ. ಮತ್ತು ಇವ್ರು ಯಾರು ಸರ್, ಅವರು ನಮ್ಮವರು, ಕಬ್ಬು ಬೆಳೆಸೋದವ್ರು ರೈತರು ನಮ್ಮವರು. ಆಗಿ ಹೊಡೆದಾಗಿತ್ತು. ಯಾಕೆ ಘಟನೆ ಆಯ್ತು ಇನ್ನ ನಾವು ವಿಚಾರ ಮಾಡಿದ್ರು ನಮಗೆ ಎಷ್ಟು ಏನು ಕೊಡಬೇಕು ಎಲ್ಲ ಕೊಟ್ಟು ಯಾಕೆ ಆಗಿದೆ ನಮ್ಗೆ ಗೊತ್ತಾಗ್ತದೆ.
ಇಂಥ ಘಟನೆ ಆಗ್ತಾ ಇದೆ, ಏನಾದರೂ ಭದ್ರತೆ ಅದು ಕೇಳಿದಾರೆ ಮುಂದಿನ ದಿನಗಳಲ್ಲಿ ಈಗ
ಸರ್, ಭದ್ರತೆ ಅಂತ ಈಗ ತಮಗೂ ಗೊತ್ತದ ಸರ್, ಸಾಕಷ್ಟು ಅವರು ಸಾಕಷ್ಟು ಪ್ರಯತ್ನ ಮಾಡಿದ್ರು. ಅವರು ಭದ್ರತಾ ಮಂದಿ ಇದ್ರಂತ ಹೇಳಿ ಮುಂದಿಂದು ಅಹಿತಕರ ಘಟನೆ ಆಗುವುದು ನಿಂತು ಹೋಯ್ತು. In fact we should give credit to all the police department. ಅವರು ದಿನ ರಾತ್ರಿ ನಮ್ಮ ಜೊತೆಲಿ ಹೋರಾಟಗಾರರ ಜೊತೆಲಿ ಸಂಧಾನ ಮಾಡಿಕೊಂಡು ಮಾಡ್ಕೋತಾರು. ಬಟ್ ನಾವು ನನಗೇನು ಅನ್ಸುತ್ತೆ, ನಾವು ಇದು ಕಳ್ಕೋಬೇಡ, ಪೇಷನ್ಸ್ ಕಳ್ಕೋಬೇಡದು, ಎಲ್ಲರೂ ಕೂಡಿಸಿ. ಯಾಕಂದ್ರೆ ಯಾವಾಗ ನಾವು ಮಾತುಕತೆ ಮಾಡ್ತೀವಿ ಆವಾಗ ಅದೊಂದು ಸ್ಟೆಪ್ ಮುಂದೆ ಹೋಗ್ತೀವಿ. ಅನ್ಫಾರ್ಚುನೇಟ್ ಆಗಿದೆ ಕೃಷ್ಣ ಸರ್.
ಒಟ್ಟು ಎಷ್ಟು ನಿಮ್ದು ಒಂದು ವರ್ಷಕ್ಕೆ ಎಷ್ಟು ನುಗ್ಸ್ತದೆ ಸರ್?
ನಮ್ಮದು ಕ್ಷಮತೆ ಇದ್ದದ್ದು ಇಪ್ಪತ್ತು ಸಾವಿರ ಟನ್ ಪ್ರತಿದಿನದ ಕ್ಷಮತೆ.
ಪ್ರತಿ ದಿನ ಸರ್?
ಲಾಸ್ಟ್ ಇಯರ್ ಇಪ್ಪತ್ತ ನಾಲ್ಕು ಲಕ್ಷ ಅರವತ್ತೈದು ಸಾವಿರ ಟನ್ ನಾವು ನುಗ್ಸಿದ್ವಿ. ಹತ್ತು ಪಾಯಿಂಟ್ ನೈನ್ ಒನ್ ರಿಕವರಿ ಬಂದಿದೆ. ಆಮೇಲೆ six hundred K L P D distillery ಇದೆ.
ಅಲ್ಲಿ ತಮಗೆ ಗೊತ್ತದ ethanol production plus forty five point five megawatts cogeneration. ಮತ್ತು ತಮಗೂ ಗೊತ್ತ, ಇವತ್ತು ಶುಗರ್ ಫ್ಯಾಕ್ಟ್ರಿ ಸಾಕಷ್ಟು ಪರಿಸ್ಥಿತಿ ನಾಜೂಕದ. ಮತ್ತು ತಾವು ಎಲ್ಲರೂ ತಿಳ್ಕೊಬೇಕು, ಎಫ್ ಆರ್ ಪಿ ಪ್ರಕಾರ ಸೆಂಟ್ರಲ್ ಗೌರ್ಮೆಂಟ್ದವರು ನಮಗೆ ಮ್ಯಾಂಡೇಟ್ ಕೊಡ್ತಾರೆ. ನಮ್ಮ ಟೆನ್ ಪಾಯಿಂಟ್ ನೈನ್ ಒನ್ಗೆ ಮೂರು ಸಾವಿರದ ಏಳು ಏಳ್ನೂರ ಎಪ್ಪತ್ತೈದು ಕೊಡಬೇಕು. ಮೈನಸ್ ಎಚ್ ಎನ್ ಟಿ ಕೊಟ್ಟರೆ ಎರಡು ಸಾವಿರ ಎಂಟುನೂರ ಆಡ್. ನಾವು ಆಲ್ರೆಡಿ ಎರಡು ಎರಡೂವರೆ ನೂರು ನಮ್ಮ ಎಫ್ ಆರ್ ಪಿಗಿಂತ ಹೆಚ್ಚು ಕೊಡ್ತೀವಿ. ಪ್ಲಸ್ ಈಗ ಆನರೇಬಲ್ ಸಿ ಎಂ ಸಾಹೇಬರು ಹೇಳಿದ್ರು, ಸಾಕಷ್ಟು ಚರ್ಚೆ ಆಯ್ತು, ಶುಗರ್ ಮಿನಿಸ್ಟರ್ ಇದ್ರು, ಎಲ್ಲರೂ ಇಲ್ಲ ಇನ್ನೊಂದು ಸಲ ನೀವು ಮಾಡಲೇಬೇಕು, ನಿಮ್ಮದು ಸರ್ಕಾರದ ಗೌರವ ಕೊಡ್ರಿ ಅಂತ. ಅದಕ್ಕೂ ಒಪ್ಪಂದ ಇದು ಮಾಡ್ಕೊಂಡು ಮಾಡಿದ್ವಿ.
ನಿನ್ನೆ ಘಟನೆ ಬಗ್ಗೆ ಏನಾದ್ರು ದೂರು ಕೊಡುವಂತ ಏನಾದ್ರು ಮಾಡ್ತೀರಾ ತಾವೇನಾದ್ರು?
ನಮ್ಮದು ಶುಗರ್ ಫ್ಯಾಕ್ಟ್ರಿ ನೈತಿಕ ಶುಗರ್ ಫ್ಯಾಕ್ಟ್ರಿ, ಅವರು ನಮ್ಮ ರೈತರು. ಬಟ್ ಇಂಥದ್ದು ಹಾಗೆ ಮಾಡೋದು, ಬಟ್ ಇನ್ನು ಏನು ಕಾನೂನುಬದ್ಧ ಇದೆ ಅದು ಅವರು ನೋಡ್ಕೊಂಡು ವಿಚಾರ ಮಾಡಿ ಮಾಡ್ತಾರೆ.
Thank you.
ಧನ್ಯವಾದ.